ನಮಸ್ಕಾರ. T20I ಸರಣಿ ಆರಂಭಕ್ಕೂ ಮುನ್ನವೇ Team India ಗೆ ಬೆದರಿಕೆ ಹಾಕಿದರು ಆಂಗ್ಲ ಆಟಗಾರರು. ಭಾರತ ತಂಡದ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ T20 ಸರಣಿಗೂ ಮುನ್ನವೇ ಆಂಗ್ಲ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, 2 ವಾರಗಳ ಕಾಲ ವಿಶ್ರಾಂತಿಯ ಮೋಡ್ನಲ್ಲಿದ್ದ Team India ದ ಅಭಿಮಾನಿಗಳಿಗೆ ಇದೀಗ T20I ಕ್ರಿಕೆಟ್ನ ಹುಚ್ಚು ಹಿಡಿಯಲಿದೆ. ಏಕೆಂದರೆ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 5 ಪಂದ್ಯಗಳ T20I ಸರಣಿಗೆ ಜನವರಿ 22ರಂದು ಕಿಕ್ ಆಫ್ ಸಿಗಲಿದೆ ಸ್ನೇಹಿತರೆ. ಹೌದು, ಭಾರತ ಮತ್ತು ಇಂಗ್ಲೆಂಡ್ ನಡುವೆ 5 ಪಂದ್ಯಗಳ T20I ಸರಣಿ ನಡೆಯಲಿದೆ. ಈಗಾಗಲೇ ಸರಣಿಯ ವೇಳಾಪಟ್ಟಿಯು ಕೂಡ ಪ್ರಕಟಗೊಂಡಿದ್ದು, ಮೊದಲ T20I ಪಂದ್ಯವು ಜನವರಿ 22ರಂದು ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ನಡೆಯಲಿದೆ. ಈಗಾಗಲೇ ಇಂಗ್ಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಬಿಸಿಸಿಐ ತನ್ನ 15 ಸದಸ್ಯರುಗಳ ಬಲಿಷ್ಠ ಸೈನ್ಯವನ್ನ ಕೂಡ ಪ್ರಕಟಿಸಿದೆ. Team India ವನ್ನ Suryakumar yadav ಅವರು ನಾಯಕನಾಗಿ ಮುನ್ನಡೆಸಲಿದ್ದಾರೆ ಬಂಧುಗಳೇ. ಇನ್ನು ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಈ ಮೊದಲ T20I ಪಂದ್ಯಕ್ಕಾಗಿ ಈಗಾಗಲೇ ಉಭಯ ತಂಡಗಳು ಕಲ್ಕತ್ತಾ ತಲುಪಿವೆ. ಇದಲ್ಲದೆ Team India ವು 2025ರಲ್ಲಿ ಆಡುತ್ತಿರುವ ಮೊದಲ T20I ಸರಣಿಯು ಕೂಡ ಇದೇ ಆಗಿದೆ ಬಂಧುಗಳೇ. ಇದಕ್ಕೂ ಮುನ್ನ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಕೊನೆಯ ಟೆಸ್ಟ್ ಪಂದ್ಯವನ್ನ Team India ವು ಜನವರಿ 3ರಂದು ಆಡಿತ್ತು. ಆದರೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ Team India ವು ಹೀನಾಮಾನ ಸೋಲನ್ನ ಎದುರಿಸಿತ್ತು ಸ್ನೇಹಿತರೆ. ಇದೀಗ ಇಂಗ್ಲೆಂಡ್ ವಿರುದ್ಧದ ಮೊದಲ T20I ಪಂದ್ಯಕ್ಕೆ ಯುವ ಆಟಗಾರರು ತುಂಬಿದ ಸೈನ್ಯವನ್ನ ಬಿಸಿಸಿಐ ಕಟ್ಟಿದೆ. ಈ ಮಧ್ಯೆ ಇದೀಗ ಮೊದಲ T20I ಪಂದ್ಯಕ್ಕೂ ಮುನ್ನವೇ Team India ಗೆ ಆಂಗ್ಲ ತಂಡದ ನಾಯಕ Jos Butler ಬೆದರಿಕೆ ಹಾಕಿದ್ದಾರೆ. ಪ್ರೀ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದ Jos Butller ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಕಳೆದ ಕೆಲ ಸರಣಿಗಳಿಂದ Team India ವು ಕಳಪೆ ಪ್ರದರ್ಶನವನ್ನ ನೀಡುತ್ತಿದೆ. ಹೀಗಾಗಿ ಭಾರತ ತಂಡದ ಆಟಗಾರರ ಮನೋಬಲವು ಕುಗ್ಗಿ ಹೋಗಿದೆ. ಹೀಗಾಗಿ ಇದು ನಮಗೆ ಅಡ್ವಾಂಟೇಜ್ ತರಲಿದೆ ಎಂದು Jos Butler ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು T20 ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡುತ್ತಿದ್ದೇವೆ. ಹೀಗಾಗಿ Team India ವನ್ನ ತವರಿನಲ್ಲಿ ನಾವು ಸೋಲಿಸಲು ಎದುರು ನೋಡುತ್ತಿದ್ದೇವೆ ಎಂದು Jos Butler ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಮ್ಮಲ್ಲಿ T20 ಫಾರ್ಮೆಟ್ಗೆ ಹೇಳಿ ಮಾಡಿಸಿದ ಆಟಗಾರರಿದ್ದಾರೆ. ಹೀಗಾಗಿ ಭಾರತ ತಂಡವನ್ನ ನಾವು ಈ T20 ಸರಣಿಯಲ್ಲಿ ಸುಲಭವಾಗಿ ಸೋಲಿಸಲಿದ್ದೇವೆ ಎಂದು ಇಂಗ್ಲೆಂಡ್ ತಂಡದ ನಾಯಕ Jos Butler ಹೇಳಿದ್ದಾರೆ. ಮತ್ತು ಇದಾದ ಬಳಿಕ ಮಾತನಾಡಿದ ಇಂಗ್ಲೆಂಡ್ ತಂಡದ ಸ್ಟಾರ್ ಆಲ್ರೌಂಡರ್ ಆಗಿರುವ Moeen Ali ರವರು ಈ ರೀತಿಯಾಗಿ ಹೇಳಿದ್ದಾರೆ. Team India ವಿರುದ್ಧದ ಮೊದಲ T20 ಪಂದ್ಯವನ್ನು ಆಡಲು ನಾನು ಉತ್ಸುಕನಾಗಿದ್ದೇನೆ. ಭಾರತ ವಿರುದ್ಧ ಭಾರತದಲ್ಲಿ ಆಡುವುದು ಯಾವಾಗಲೂ ಮಜಾ ನೀಡುತ್ತದೆ ಎಂದು Moeen Ali ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Team India ವು ತವರಿನಲ್ಲಿ ಟಫ್ ಫೈಟ್ ನೀಡುತ್ತದೆ. ಹೀಗಾಗಿ ಪಂದ್ಯವು ಕೊನೆಯ ಓವರ್ವರೆಗೂ ಕೂಡ ರೋಚಕತೆಯಿಂದ ಕೂಡಿರುತ್ತದೆ ಎಂದು Moeen Ali ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನನ್ನ ಪ್ರಕಾರ ಈ T20 ಸರಣಿಯನ್ನು ನಾವೇ ಗೆಲ್ಲಲಿದ್ದೇವೆ ಎಂದು Moeen Ali ಹೇಳಿದ್ದಾರೆ. ನೋಡಿದ್ರಲ್ಲ, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ T20 ಸರಣಿಗೂ ಮುನ್ನವೇ ಆಂಗ್ಲ ಆಟಗಾರರು ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.